ಜ್ಯೋತಿ ಬ್ರ್ಯಾಂಡ್ ಇರುತ್ತೆ, ಬ್ರಾಂಡೆಡ್ ಐಟಮ್ಸ್ ಇರುತ್ತೆ. ನಾಲ್ಕೈದು ಸ್ಟೇಟ್ಗೆ ನಮ್ಮದು ಸಪ್ಲೈ ಇದೆ. ಮೇನ್ ಹೋಲ್ಸೇಲು ನಮ್ಮ ಹತ್ರ ವಿಗ್ರಹ ನೂರು ಗ್ರಾಮಿಂದ ಹಿಡ್ದು ನೂರ ಐವತ್ತು ಕೆಜಿ ಇನ್ನೂರು ಕೆಜಿವರೆಗೂ ನಾವು ರೆಡಿ ಮಾಡ್ತೀವಿ. Kitchen ware item, brass, copper, bronze, puja articles, ಮತ್ತೆ return gifts items, wedding gifts item, ಉಪನಯನ ಸಂಸ್ಕಾರಕ್ಕೆ ಐಟಮ್ಸ್, ಮತ್ತೆ ದಾನ ಕೊಡೋಂಥದ್ದು ಐಟಮ್ಸು. ಬ್ರಾಸಲ್ಲಿ ಮತ್ತೆ ಕಾಪರಲ್ಲಿ ಎಷ್ಟು ಇಂಡಿಯಾದಲ್ಲಿ ಎಷ್ಟು ವೆರೈಟೀಸ್ ಮತ್ತೆ ಎಷ್ಟು ಕ್ವಾಲಿಟೀಸ್ ಇರುತ್ತೆ, ಅದು ಎಲ್ಲ ಐಟಮ್ಸು ನಾವು ಒಂದೇ ಕಡೆಯಲ್ಲಿ ಇಟ್ಟಿದ್ದೀನಿ. ನಮ್ಮ ಹತ್ರ ವಿಗ್ರಹ ಎಲ್ಲ ಕೆಜಿ ಲೆಕ್ಕ, ಯಾವ ಸೈಜ್ ಬೇಕಾದ್ರೂ ನಾವು ರೆಡಿ ಮಾಡ್ಕೊಡ್ತೀವಿ. ನಮ್ಮಲ್ಲಿ ರಿಟರ್ನ್ ಗಿಫ್ಟ್ಸ್ ಐಟಮ್ಸ್ ಇದೆ. ಕಸ್ಟಮರ್ಗೆ ಮುನ್ನೂರು ಜನ ಐಡಿಯಾ ಇದ್ರೆ ಅವ್ರು ಮುನ್ನೂರ ಐವತ್ತು ತಗೊಂಡು ಹೋಗ್ಲಿ, ಆಮೇಲೆ ಉಳಿದ್ರೆ ನಮ್ಮಲ್ಲಿ ವಾಪಸ್ ಕೊಡ್ಬೋದು. ನಿಮಗೆ ಸಾವಿರ ಪೀಸ್ ಬೇಕಾ ಯಾವುದೇ ಐಟಮ್ಸ್ ಅಲ್ಲಿ? ಈಗ ಮುಂಚೆ ಎಲ್ಲ ಚಿನ್ನದಲ್ಲಿ ಬೆಳ್ಳಿದಲ್ಲಿ ಎಲ್ಲ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ. ನಿಜ ಹೇಳಿದ್ರೆ ಈಗ ಕಾಪರ್ದು ಎಷ್ಟು ಡಿಮಾಂಡ್ ಆದ್ರೆ in future is copper is gold. ನಿಮಗೆ ಒಂದು ವರ್ಷ ಎರಡು ವರ್ಷ ಬಿಟ್ಟು ನೀವು ಸೇಲ್ ಮಾಡಿದ್ರೆ ಡಬಲ್ ದುಡ್ಡು ಬರುತ್ತೆ. Krushi Parichaya ಅಂತ ನಿಮ್ಮ ಚಾನಲ್ ಹೆಸರು ಹೇಳ್ಬಿಟ್ಟು ಯಾರು ಬರ್ತಾ ಬಂದ್ರೆ ಈ ಹೊಸ ವರ್ಷಕ್ಕೆ ನಾವು ಕೇವಲ ಹತ್ತು ದಿವಸ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಓಕೆ, ನಮ್ಮ ಅಂಗಡಿ ಹೆಸರು ಬಂದ್ಬಿಟ್ಟು Jyoti handicrafts L L P ಅಂತೆ. ನಮ್ಮದು ಮೈನ್ ಇರೋದು ಹೋಲ್ಸೇಲು. ಹೋಲ್ಸೇಲ್ ಇರೋದ್ರಿಂದ ನಾವು ಎಲ್ಲ ಸಪ್ಲೈ ಕೊಡ್ತೀವಿ. ಕರ್ನಾಟಕ, ತಮಿಳುನಾಡು, ಆಂಧ್ರ, ಕೇರಳ, ತೆಲಂಗಾಣ ನಾಲ್ಕೈದು ಸ್ಟೇಟ್ಗೆ ನಮ್ಮದು ಸಪ್ಲೈ ಇದೆ. ಮೇಯ್ನ್ ಹೋಲ್ಸೇಲು. ನಾನು ಇವಾಗ ವಿಡಿಯೋ ಮಾಡೋದು ಉದ್ದೇಶ ಅಂದರೆ ಕಸ್ಟಮರ್ಗೆ ಡೈರೆಕ್ಟಾಗಿ ಹೋಲ್ಸೇಲ್ ರೇಟಲ್ಲಿ ರೀಟೇಲ್ ಕೊಡಬೇಕು. ಆದರೆ ನಮ್ಮದು ವಾಟ್ಸಪ್ ಸರ್ವಿಸ್ ಇಲ್ಲ, ಆನ್ಲೈನ್ ಸರ್ವಿಸ್ ಇಲ್ಲ. ವಾಟ್ಸಪ್ಪಲ್ಲಿ ಐಟಮ್ ತೋರಿಸ್ಬಿಟ್ಟು ನಾವು ವ್ಯಾಪಾರ ಮಾಡಬೇಕು, ಅದೂ ಇಲ್ಲ. ಯಾಕಂತ ಹೇಳಿದರೆ ನಮ್ಮ ಹತ್ರ ತುಂಬ ಜನ ರಿಟೇಲರ್ಸ್ ಎಲ್ಲ ತೊಗೊಂಡೋಗ್ತಾರೆ. ಮತ್ತು ಈಗ ಆನ್ಲೈನ್ ಮಾಡೋರು ಎಲ್ಲ ತುಂಬ ಜನ ತೊಗೊಂಡೋಗ್ತಾರೆ. ನಾವೇ ಆ ಥರ ಆನ್ಲೈನ್ ಕೊಟ್ಟರೆ ಅವ್ರಿಗೆ ಸ್ವಲ್ಪ ತೊಂದರೆ ಆಗುತ್ತೆ. ಅದಕ್ಕೆ ನಾವು ಆ ಸಿಸ್ಟಮ್ ಇಟ್ಟಿಲ್ಲ. ನಮ್ಮ ಅಂಗಡಿಯಲ್ಲಿ ಯಾರು ಬರ್ತಾರೆ ಅವ್ರಿಗೆ ಮಾತ್ರ ನಾವು ಹೋಲ್ಸೇಲ್ ರೇಟಲ್ಲಿ ರಿಟೇಲ್ ಕೊಡ್ತೀವಿ, ಆ ಬೆನಿಫಿಟ್ ಸಿಗುತ್ತೆ. ಮತ್ತು ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋರು, ಯಾವ ಐಟಮ್ ಆದರೆ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್, ಆನ್ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ. ಮತ್ತು ಜ್ಯೋತಿ ಬ್ರ್ಯಾಂಡ್ ಇರುತ್ತೆ, ಬ್ರ್ಯಾಂಡೆಡ್ ಐಟಮ್ಸ್ ಇರುತ್ತೆ. ನಮ್ಮದು ಎರಡು ಅಂಗಡಿ ಇದೆ. ಒಂದು ಅಂಗಡಿ, ಈ ಅಂಗಡಿ ಬಂದುಬಿಟ್ಟು ಪೂರ್ತಿ ವಿಗ್ರಹ ಅಂಗಡಿ. ನಮ್ಮ ಹತ್ರ ವಿಗ್ರಹ ನೂರು ಗ್ರಾಮಿಂದ ಹಿಡ್ದು ನೂರ ಐವತ್ತು ಕೆ ಜಿ ಇನ್ನೂರು ಕೆ ಜಿವರೆಗೂ ನಾವು ರೆಡಿ ಮಾಡ್ತೀವಿ. ಮತ್ತು ನಮ್ಮ ಹತ್ರ ರೆಡಿಯಾಗಿ ಸಿಗುತ್ತೆ, ಯಾವ ವೆರೈಟಿ ಬೇಕಾದರೂ ಸಿಗುತ್ತೆ. ಇನ್ನೊಂದು ಶಾಪಲ್ಲಿ kitchen ware item, brass, copper, bronze, ಅದರಲ್ಲಿ kitchen ware items, puja articles, Brahma ಕಳಸ ದೇವಸ್ಥಾನ ಓಪನಿಂಗ್ಗೆ ಆ ಐಟಮ್ಸು, ಮತ್ತು return gifts items, wedding gifts item, ಉಪನಯನ ಸಂಸ್ಕಾರಕ್ಕೆ ಐಟಮ್ಸು, ಮತ್ತು ದಾನ ಕೊಡೋಂಥದ್ದು ಐಟಮ್ಸು, ಎಲ್ಲ ಐಟಮ್ ಬ್ರಾಸಲ್ಲಿ ಮತ್ತು ಕಾಪರಲ್ಲಿ ಎಷ್ಟು ಪೂಜಾ ಐಟಮ್ಸು, ಎಷ್ಟು ಇಂಡಿಯಾದಲ್ಲಿ ಎಷ್ಟು ವೆರೈಟೀಸ್ ಮತ್ತು ಎಷ್ಟು ಕ್ವಾಲಿಟೀಸ್ ಇರುತ್ತೆ, ಅದು ಎಲ್ಲ ಐಟಮ್ಸು ನಾವು ಒಂದೇ ಕಡೆಯಲ್ಲಿ ಇಟ್ಟಿದ್ದೀನಿ. ಅದು ನಮ್ಮದು ಮೇಯ್ನು ಮೋಟೋ ಏನಿದೆ ಅಂದರೆ ನಾವು ಮೇಯ್ನ್ ಮಾಡೋದು ಹೋಲ್ಸೇಲು. ಬಟ್ ನಾವು ಕಸ್ಟಮರ್ ಇಲ್ಲಿ ಬಂದರೆ ಅವ್ರಿಗೆ ಹೋಲ್ಸೇಲ್ ರಿಟೇಲ್ ರಿಟೇಲು ಹೋಲ್ಸೇಲ್ ರೇಟಲ್ಲಿ ಕೊಡ್ತೀವಿ. ನಮ್ಮಲ್ಲಿ ಎರಡು ರೇಟ್ ಇಲ್ಲ. ನಾವು ವಿದೌಟ್ ಜಿ ಎಸ್ ಟಿ ಯಾವುದು ವ್ಯಾಪಾರ ಮಾಡಲ್ಲ. ಮತ್ತು ನಾವು ಬಿಲ್ ಕಂಪಲ್ಸರಿ ಕೊಟ್ಟೆ ಕೊಡ್ತೀನಿ, ಅದಕ್ಕೆ ಗ್ಯಾರಂಟಿ ಇರುತ್ತೆ. ನೋಡಿ, ಈಗ ನನ್ನ ಹತ್ರ ಐಟಮ್ ಇರೋದನ್ನು ನಿಮಗೆ ಒಂದೊಂದು ಐಟಮ್ ತೋರಿಸ್ತೀವಿ. ನೋಡಿ, ಇಲ್ಲಿ ಎಲ್ಲ ವಿಗ್ರಹ ಐಟಮ್ಸ್ ಇದೆ ಸರ್. ನೋಡಿ, ಇದು ಒಂದು ಕಲ್ಪವೃಕ್ಷ ಇದೆ. ಇದು ನೋಡಿ, five feet by six feet ಇದೆ. ಮತ್ತು ಕಡಿಮೆ ಆದ ಎಪ್ಪತ್ತೆಂಟು ಕೆ ಜಿ ತೂಕ ಬರುತ್ತೆ. ಇಂಥ ಐಟಮ್ಸ್ ನಮ್ಮ ಹತ್ರ ಸಿಗುತ್ತೆ. ನೋಡಿ, ಈ ಕೃಷ್ಣ ಈ ಕೃಷ್ಣ ನೋಡಿದರೆ ಒಂದೆಲ್ಲ ಕಲರ್ ಫಿನಿಶಿಂಗ್ ಇದೆ. ಮತ್ತು ಈ ಬಾಲಾಜಿ ನೋಡಿ, ನೂರೈವತ್ತು ಕೆ ಜಿ ನೂರು ಕೆ ಜಿ ತೂಕ ಬರುತ್ತೆ ಇದು ಬಾಲಾಜಿ. ಇದರಲ್ಲಿ ನಿಮಗೆ ಎಪ್ಪತ್ತು ಕೆ ಜಿ, ಐವತ್ತು ಕೆ ಜಿ, ನಲ್ವತ್ತು ಕೆ ಜಿ ಎಲ್ಲ ಸಿಗುತ್ತೆ. ನಮ್ಮ ಹತ್ರ ವಿಗ್ರಹ ಎಲ್ಲ ಕೆ ಜಿ ಲೆಕ್ಕ. ಈಗ ರಿಟೇಲಲ್ಲಿ ಎಲ್ಲ ಅವ್ರ ಪೀಸ್ ಲೆಕ್ಕ ಆ ಥರ ಪ್ರಕಾರ ಮಾಡ್ತಾರೆ, ಅದು ಬೇರೆ ವಿಷಯ. ನೋಡಿ, ಇಂಥದ್ದು ವಿಗ್ರಹ ಎಲ್ಲ ವೆರೈಟೀಸ್ ಸಿಗುತ್ತೆ ನಮ್ಮ ಹತ್ರ. ನೋಡಿ, ಸಣ್ಣ ಸಣ್ಣದು, ಇಂಥ ಸಣ್ಣ ಸಣ್ಣದು ಹಿಡ್ದಿಂದ ನಿಮಗೆ ದೊಡ್ಡ ದೊಡ್ಡವರೆಗೂ ಎಲ್ಲ ವಿಗ್ರಹ ಸಿಗುತ್ತೆ. ಈ ಪೂರ್ತಿ ಇದರಲ್ಲಿ ಎಲ್ಲ ಪೂರ್ತಿ ವಿಗ್ರಹ ಐಟಮ್ಸ್ ಇದು. ಇದು ನೋಡಿ, ಈ ಸಣ್ಣ ಐಟಮ್ಸಲ್ಲಿ ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ನೋಡಿ. ಈ ಫಿನಿಶಿಂಗ್ ಕ್ವಾಲಿಟಿ ನೋಡಿದರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ ಥರ ಕ್ವಾಲಿಟಿ ಇರುತ್ತೆ ಅಂದ್ಬಿಟ್ಟು. ನಾವು ಎಲ್ಲ ಕ್ವಾಲಿಟಿ ಪ್ರಾಡಕ್ಟ್ಸೇ ಮಾಡೋದು, ನಮ್ಮಲ್ಲಿ ವಿದೌಟ್ ಕ್ವಾಲಿಟಿ ಇಲ್ಲ. ಮತ್ತು ಎಲ್ಲ ಪ್ಯೂರ್ ಬ್ರಾಸ್ ಇರುತ್ತೆ. ಈ ಕ್ವಾಲಿಟಿ ನೋಡಿ ಸರ್, ಒಂದೊಂದು ಐಟಮ್ಸು. ಇದು ನೋಡಿ, ರಾಯರ್ ವಿಗ್ರಹ, ರಾಘವೇಂದ್ರ ಸ್ವಾಮಿ ವಿಗ್ರಹ. ಇದರಲ್ಲಿ ನಿಮಗೆ ನೂರು ಗ್ರಾಮ್ ಹಿಡ್ದು ಯಾವ ಸೈಜ್ ಬೇಕಾದರೂ ನಾವು ರೆಡಿ ಮಾಡ್ಕೊಡ್ತೀವಿ. ಈ ಕೃಷ್ಣ ಕೌಕೃಷ್ಣ ಫಿನಿಶಿಂಗ್ ನೋಡಿ ಯಾವ ಥರ ಇದೆ ನೋಡಿ. ಬೇರೆ ಕಡೆ ಏನು ಮಾಡ್ತಾರೆ, ಪೇಂಟ್ ಮಾಡಿ ಕೊಟ್ಬಿಡ್ತಾರೆ. ನಮ್ಮಲ್ಲಿ ಪೇಂಟ್ ಇಲ್ಲ, ಇದು ಒರಿಜಿನಲ್ ಇಷ್ಟೊಂದು ಇರುತ್ತೆ, ಇಷ್ಟೊಂದು ವರ್ಕ್ ಮಾಡಿರ್ತೀವಿ. ಇದರಲ್ಲಿ ವರ್ಕ್ ಬೇಸಿಸ್ ಮೇಲೆ ಇದು ಇರುತ್ತೆ, ರೇಟ್ ಇರುತ್ತೆ. ಇದು ನೋಡಿ ಎಷ್ಟು ಕ್ವಾಲಿಟೀಸು, ಡಿಸೈನ್ಸು, ವೆರೈಟೀಸ್ ಎಷ್ಟಿರುತ್ತೆ. ನೂರು ನೂರು ಪೀಸ್ ಬೇಕಾದರೂ ನಮ್ಮಲ್ಲಿ ರೆಡಿ ಸಿಗುತ್ತೆ ಸರ್. ಇನ್ನೊಂದು ಹೇಳ್ತೀನಿ, ನಮ್ಮಲ್ಲಿ ರಿಟರ್ನ್ ಗಿಫ್ಟ್ಸ್ ಐಟಮ್ಸ್ ಇದೆ. ಕಸ್ಟಮರ್ಗೆ ರಿಕ್ವೈರ್ಮೆಂಟ್ ಇರುತ್ತೆ, ಅವ್ರಿಗೂ ಗೊತ್ತಾಗಲ್ಲ ಈ ಐನೂರು ಜನ ಬರ್ತಾರೆ, ಮುನ್ನೂರು ಜನ ಬರ್ತಾರೆ ಅಂತೆ. ನಾನು ಕಸ್ಟಮರ್ಗೆ ಒಂದು ಫೆಸಿಲಿಟಿ ಕೊಡ್ತೀವಿ. ಕಸ್ಟಮರ್ಗೆ ಮುನ್ನೂರು ಜನ ಐಡಿಯಾ ಇದ್ದರೆ ಅವ್ರು ಮುನ್ನೂರೈವತ್ತು ತೊಗೊಂಡು ಹೋಗಲಿ, ಆಮೇಲೆ ಉಳಿದ್ರೆ ನಮ್ಮಲ್ಲಿ ವಾಪಸ್ ಕೊಡ್ಬೋದು. ಆ ಫೆಸಿಲಿಟಿ ನಾವು ಕಸ್ಟಮರ್ಗೆ ಕೊಡ್ತೀವಿ. ರಿಟರ್ನ್ ಗಿಫ್ಟ್ಸ್ ಅವರು ಎಷ್ಟು ಬೇಕಾದರೂ ತೊಗೊಂಡು ಹೋಗ್ಬೋದು. ಮತ್ತು ಇನ್ನೂ ಒಂದು, ನಮ್ಮಲ್ಲಿ ಯಾವುದೇ ಐಟಮ್ಸು ಈ ಥರ ಯಾವುದೇ ಐಟಮ್ಸ್ ಇದ್ದರೆ ಅವ್ರಿಗೆ ಬಲ್ಕಾಗಿ ಕ್ವಾಂಟಿಟಿ ಬೇಕಾದ್ರೆ ಎಟ್ ಎ ಟೈಮ್ ಸಿಗುತ್ತೆ. ರಿಟೇಲಲ್ಲಿ ಮತ್ತು ಆನ್ಲೈನಲ್ಲಿ ನೀವು ಆರ್ಡರ್ ಕೊಡ್ತಾರೆ, ಎರಡು ದಿವಸ ಮೂರು ದಿವಸ ಅವ್ರು ಟೈಮ್ ತೊಗೊಳ್ತಾರೆ, ಆ ಸಿಸ್ಟಮ್ ಇಲ್ಲ. ನೀವು ನಮ್ಮಲ್ಲಿ ಕ್ವಾಲ್ ಕ್ವಾಂಟಿಟಿ ಕ್ವಾಂಟಿಟಿ ನೋಡಿದರೆ ನಿಮಗೂ ಗೊತ್ತಾಗ್ಬಿಡುತ್ತೆ. ನಿಮಗೆ ಸಾವಿರ ಪೀಸ್ ಬೇಕಾ ಯಾವುದೇ ಐಟಮ್ಸಲ್ಲಿ ನಮ್ಮ ಹತ್ರ ರೆಡಿಯಾಗಿ ಸಿಗುತ್ತೆ. ಆ ಥರ ಇಲ್ಲ ನಾವು ಆರ್ಡರ್ ಕೊಟ್ಟು ತರಿಸ್ಬೇಕು ಅಂತದ್ದು ಯಾವ ಸಿಸ್ಟಮ್ ಇಲ್ಲ.
ಸರ್, ಕಾಪರ್ ಮತ್ತೆ ತಾಮ್ರ ಬಿಟ್ರೆ ಬೇರೆ ಏನಾದರೂ ಮೆಟಲ್ ಯೂಸ್?
ಕಾಪರು, ಬ್ರಾಸು ಮತ್ತು ಬ್ರೌಂಜು. ಬ್ರೌಂಜಲ್ಲಿ ಎಲ್ಲ ಕಿಚನ್ ವೇರ್ ಐಟಮ್ಸ್ ಇರುತ್ತೆ ನೋಡಿ. ಹಳೆ ಕಾಲದಲ್ಲಿ ನಾವು ಎಲ್ಲ ಯೂಸ್ ಮಾಡೋದು ನೋಡಿ, ಅಡುಗೆಯಲ್ಲಿ ಮಾಡೋದು ಕಿಚನ್ ವೇರಲ್ಲಿ ಎಲ್ಲ ಹಿತ್ತಾಳೆದಲ್ಲಿ ಮಾಡ್ತಾ ಇದೀವಿ. ಊಟ ಮಾಡೋದಕ್ಕೆ ನಾವು ಕಂಚು ಯೂಸ್ ಮಾಡ್ತಾ ಇದ್ದೀವಿ, ಕರೆಕ್ಟ್ ಅಲ್ವಾ? ನೀರು ಕುಡಿಯೋದಕ್ಕೆ ಕಾಪರ್ ಯೂಸ್ ಮಾಡ್ತಾ ಇದ್ದೀನಿ. ಆವಾಗ ಹಳೆ ಕಾಲದ ಜನ ನೋಡಿದರೆ ಇವಾಗಲೂ ಇಷ್ಟಂತಾಗಿರ್ತಾರೆ, ಯಾವುದು ಅವ್ರ ಕೈಲೂ ಇಲ್ಲ. ಈಗ ಈ ಕಾಲದಲ್ಲಿ ಏನಾಗಿದೆ, ಎಲ್ಲ ಚೇಂಜ್ ಆಗಿಬಿಟ್ಟಿದೆ. ಕಾಪರಲ್ಲಿ ರಾತ್ರಿ ನೀರು ಹಾಕ್ಬಿಟ್ಟು ಬೆಳಗ್ಗೆ ಕುಡಿದ್ರೆ ಅವ್ರಿಗೆ ಡಿ ಬಿ ಪಿ ಶುಗರು ಎಲ್ಲ ಕಂಟ್ರೋಲ್ ಇರುತ್ತೆ. ಮತ್ತು ಕಂಚಲ್ಲಿ ಊಟ ಮಾಡಿದರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಆ ಟೇಸ್ಟು ಒಂದ್ಸಲಿ ನೀವು ಕಂಚಲ್ಲಿ ಊಟ ಮಾಡಿಬಿಟ್ರೆ, ಹಿತ್ತಾಳೆಯಲ್ಲಿ ಅಡುಗೆ ಮಾಡಿಬಿಟ್ಟು ಆ ಕಂಚಲ್ಲಿ ಊಟ ಮಾಡಿಬಿಟ್ರೆ ಸೆಕೆಂಡ್ ಟೈಮ್ ಅವ್ರು ಬೇರೆ ಅದಕ್ಕೆ ಟೇಸ್ಟ್ ಬರಲ್ಲ. ಆ ಥರ ಟೇಸ್ಟ್ ಇರುತ್ತೆ. ಮತ್ತು ಸೆಕೆಂಡ್ ಡೇ ಅದ್ರದ್ದು ಎನರ್ಜಿ ಕೂಡ ನೀವು ಅಬ್ಸರ್ವ್ ಮಾಡ್ತೀರಾ. ಆ ಥರ ನಾವು ಇಂಥದ್ದು ಐಟಮ್ಸ್ ಎಲ್ಲ ರೆಡಿ ಮಾಡಿದ್ದೀವಿ. ಈಗ ಮುಂಚೆ ಎಲ್ಲ ಚಿನ್ನದಲ್ಲಿ ಬೆಳ್ಳಿದಲ್ಲಿ ಎಲ್ಲ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ. ಈಗ ಎಲ್ಲ ಕಾಪರ್ ಬಾರ್ ತೊಗೊಂಡು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ನಿಜ ಹೇಳಿದರೆ ಈಗ ಕಾಪರ್ದು ಎಷ್ಟು ಡಿಮಾಂಡ್ ಆದರೆ in future is copper is gold.
ಇದು ನೀವು ತಿಳ್ಕೊಬೋದು. ಈಗ ನಾವು ಕಸ್ಟಮರ್ಗೆ ಏನು ಹೇಳ್ತೀನಿ ಅಂದರೆ, ಈಗ ನೀವು ಸೀರಾ ಇಲ್ಲ ಬಟ್ಟೆ ಯಾವುದಾದ್ರೂ ಗಿಫ್ಟ್ ಕೊಡ್ತಾರಲ್ಲ, ಅದಕ್ಕೆ ಬೆಲೆ ಇಲ್ಲ. ಈ ಐಟಮ್ ನೀವು ಸಣ್ಣ ಐಟಮ್ಸ್ ಗಿಫ್ಟ್ ಕೊಡಿ, ಇಂಥದ್ದು ಸಣ್ಣ ಐಟಮ್ ಗಿಫ್ಟ್ ಕೊಟ್ಟರೆ ನಿಮಗೆ ಒಂದು ವರ್ಷ ಎರಡು ವರ್ಷ ಬಿಟ್ಟು ನೀವು ಸೇಲ್ ಮಾಡಿದರೆ ಡಬಲ್ ದುಡ್ಡು ಬರುತ್ತೆ. ಯಾಕಂದರೆ ಒಂದು ಇದು ಒಂಥರ ಇನ್ವೆಸ್ಟ್ಮೆಂಟ್ ಇರುತ್ತೆ, ಮತ್ತು ಇದು ಒಂದು ಗಮನ ಇರುತ್ತೆ. ಮನೆಯಲ್ಲಿ ಇಂಥದ್ದು ಐಟಮ್ಸ್ ಕೊಟ್ಟರೆ ಗಮನ ಇರುತ್ತೆ, ದೇವರು ಹತ್ರ ಇಡ್ತಾರೆ, ಪೂಜೆ ಮಾಡ್ತಾರೆ, ಯಾವುದಾದ್ರೂ ಯೂಸ್ಫುಲ್ ಐಟಮ್ಸು. ಈ ಬಟ್ಟೆ ಎರಡು ದಿವಸ ಹಾಕ್ತಾರೆ, ಇಲ್ಲಾಂದರೆ ಮುಂದಕ್ಕೆ ಯಾರಿಗೆ ಕೊಟ್ಬಿಡ್ತಾರೆ ಅಂತ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ. ಇಷ್ಟಿಲ್ಲು ಪ್ಲಾಸ್ಟಿಕ್ಕು ಎಲ್ಲ ಗಿಫ್ಟ್ ಐಟಮ್ಸ್ ಅದಕ್ಕೆ ಬಿಟ್ಟು ನೀವು ಇಂಥದ್ದು ಸಣ್ಣ ಐಟಮ್ ಕೊಡಿ, ಅವ್ರಿಗೊಂದು ಬೆಲೆ ಇರುತ್ತೆ. ಗಿಫ್ಟ್ ಕೊಡೋದಕ್ಕೆ ಇಂಥ ಐಟಮ್ಸ್ ಕೊಡಿ. ಅಡುಗೆ ಪಾತ್ರೆಯಲ್ಲಿ ನೋಡಿ, ಕಿಚನಲ್ಲಿ ಅಡುಗೆದಲ್ಲಿ ಹಿತ್ತಾಳೆ ತಾಮ್ರ ಯೂಸ್ ಮಾಡಿ. ಯಾಕಂದರೆ ಇದು ಅಡುಗೆ ಪಾತ್ರೆ ಮತ್ತು ಹಿತ್ತಾಳೆ ಪಾತ್ರೆ, ತಾಮ್ರ ಪಾತ್ರೆ ಮತ್ತು ಕಂಚು ಮನೆಯಲ್ಲಿ ಇದ್ದರೆ ಕೂಡ ಅದು ನೆಗೆಟಿವ್ ಎನರ್ಜಿ ಕಡಿಮೆ ಬರುತ್ತೆ, ಅದು ಮಾತ್ರ ಗ್ಯಾರಂಟಿ. ಅದಕ್ಕೆ ಇದಕ್ಕೆ ಪವಿತ್ರ ಹೇಳೋದು. ಇದು ಪೂಜೆಗೆ ಯೂಸ್ ಮಾಡ್ತಾರೆ. ಈ ಐಟಮ್ ಪೂಜೆಗೆ ಯೂಸ್ ಮಾಡೋದು ಉದ್ದೇಶ ಏನಿದೆ, ಇದು ಪವಿತ್ರ ಐಟಮ್ಸ್, ಇದಕ್ಕೆ ಜಾಸ್ತಿ ಬ್ಯಾಕ್ಟೀರಿಯಾ ಬರಲ್ಲ. ಈ ಮೆಟಲ್ ಹಂಗಿದೆ, ಕಾಪರಲ್ಲಿ ಯಾವುದು ಬ್ಯಾಕ್ಟೀರಿಯಾ ಇರೋದಿಲ್ಲ. ಕಾಪರ್ ಆದರೆ ಪ್ಯೂರ್ ಮೆಟಲು. ಅದಕ್ಕೆ ನಾನು ಹೇಳೋದು ಅದೇ, ಮನೇಲಿ ಆದಷ್ಟು ಜಾಸ್ತಿ ಕಾಪರು ಪೂಜೆಗೆ ಕಾಪರು ಹಿತ್ತಾಳೆ ಯೂಸ್ ಮಾಡಿ, ಅಡುಗೆಗೆ ಹಿತ್ತಾಳೆ ಐಟಮ್ಸ್ ಯೂಸ್ ಮಾಡಿ, ಮತ್ತು ಊಟ ಮಾಡೋದಕ್ಕೆ ಕಂಚು ಐಟಮ್ಸ್ ಯೂಸ್ ಮಾಡಿ. ನಾನು ಹೇಳೋದು ಅದೇ ಕಸ್ಟಮರಿಗೆ, ಕಸ್ಟಮರ್ is god. ಬನ್ನಿ ಒಂದ್ಸಲಿ ನಮ್ಮ ಅಂಗಡಿಗೆ ಬನ್ನಿ, ಬಂದು ನೋಡಿ. ಅವ್ರು ತೊಗೊಂಡಿಲ್ಲ ಅಂದರೆ ನನಗೆ ಬೇಜಾರಿಲ್ಲ. ಒಂದ್ಸಲಿ ನೋಡ್ಕೊಂಡು ಹೋದರೆ ಅವ್ರಿಗೆ ಗೊತ್ತಾಗುತ್ತೆ ಯಾವ ಥರ ಐಟಮ್ ಸಿಕ್ಕುತ್ತೆ, ಯಾವ ಥರ ಐಟಮ್ಸ್ ಇರುತ್ತೆ. ಈಗ ನೋಡಿ, ನಮ್ಮ ಹತ್ರ ಡಿಸ್ಪ್ಲೇ ಇಲ್ಲ. ರಿಟೇಲ್ ಅಂಗಡಿಲಿ ಏನು ಮಾಡ್ತಾರೆ, ಎಲ್ಲ ಒಂದೊಂದು ಪೀಸ್ ಎರಡೆರಡು ಪೀಸ್ ಡಿಸ್ಪ್ಲೇ ಮಾಡಿಬಿಟ್ಟು ಆಮೇಲೆ ಅವ್ರು ಆರ್ಡರ್ ಬಂದರೆ ನಮ್ಮ ಹತ್ರ ತೊಗೊಂಡೋಗಿ ಅವ್ರು ಕೊಡ್ತಾರೆ. ನಮ್ಮಲ್ಲಿ ಆ ಥರ ಇಲ್ಲ, ನಮ್ಮಲ್ಲಿ ಬಲ್ಕ್ ಕ್ವಾಂಟಿಟಿ ಸಿಗುತ್ತೆ. ನಿಮ್ಗೆ ತೋರಿಸ್ತಾರೆ, ನೀವು ಒಂದ್ಸಲಿ ನೋಡಿ. ಇಲ್ಲಿ ವಿಗ್ರಹ ತೋರಿಸ್ತಾರೆ, ಆಮೇಲೆ ಇನ್ನೊಂದು ಅಂಗಡಿಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ನೋಡಿ, ಅಲ್ಲಿ ಎಲ್ಲ ಪೂಜೆ ಐಟಮ್ಸು, ಹಿತ್ತಾಳೆ ಐಟಮ್ಸ್, ಅಡುಗೆ ಐಟಮ್ಸು, ಕಿಚನ್ ವೇರ್ ಐಟಮ್ಸ್ ತೋರಿಸ್ತೀವಿ. ಪೂಜೆ ಸಾಮಾನಲ್ಲಿ ಏನೇನು ಯೂಸ್ ಆಗುತ್ತೆ, ಇಂಡಿಯಾದಲ್ಲಿ ಏನೇನು ತಯಾರಾಗುತ್ತೆ, ಕಾಪರ್, ತಾಮ್ರ ಮತ್ತು ಕಂಚಲ್ಲಿ ಎಲ್ಲ ಐಟಮ್ಸ್ ನಮ್ಮ ಒಂದೇ ಕಡೆಯಲ್ಲಿ ಸಿಗುತ್ತೆ. ನಮ್ಮದು ಟೂ ತೌಸಂಡ್ ಸ್ಕ್ವೇರ್ ಫೀಟಲ್ಲಿ ಆರು ಫ್ಲೋರ್ ಇದೆ. ನಾನು ತೋರಿಸ್ತೀವಿ ನಿಮಗೆ. ಇದು ವಿಗ್ರಹ ಐಟಮ್ಸು. ಫಸ್ಟ್ ವಿಗ್ರಹ ನೋಡ್ಕೊಳ್ಳಿ, ಆಮೇಲೆ ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ. Krushi Parichaya ಅಂತ ನಿಮ್ಮ ಚಾನಲ್ ಹೆಸರು ಹೇಳ್ಬಿಟ್ಟು ಯಾರು ಬರ್ತಾ ಬಂದರೆ ಈ ಹೊಸ ವರ್ಷಕ್ಕೆ ನಾವು ಒಂದು ಜನವರಿಯಿಂದ ಟೆಂತ್ ಜನವರಿವರೆಗೂ ನಾವು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಇದು ನಿಮಗೆ ಸ್ಪೆಷಲ್ ನಿಮ್ಮ ಚಾನಲ್ಗೆ ನಾವು ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ, ಸ್ಪೆಷಲ್ ಡಿಸ್ಕೌಂಟ್ ಕೊಡ್ತೀವಿ. ಯಾರು ಬಂದರೆ ನಿಮ್ಮ ಹೆಸರು ಹೇಳಬೇಕು, ನಾನು ಆ ಚಾನಲಿಂದ ಬಂದಿದ್ದೀವಿ, ಆ ಚಾನಲಿಂದ ಬಂದರೆ ಅವ್ರಿಗೆ ನಾವು ಒಂದು ಜನವರಿಯಿಂದ ಟೆಂತ್ ಜನವರಿವರೆಗೂ, ಆಮೇಲೆ ಹನ್ನೊಂದನೇ ತಾರೀಕಿಗೆ ಇಲ್ಲ, ನಾನು ಟೆಂತ್ ಹಾಂ ಕೇವಲ ಹತ್ತು ದಿವಸ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಓಕೆ.